ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಈಗ ಆಲ್ರೆಡಿ ಸರ್ಕಾರ ಏನು 5 ಗ್ಯಾರಂಟಿಗಳನ್ನು ಜಾರಿಗೆ ತಂದಿದೆ. ಇವು ಹೆಚ್ಚು ನಮಗನ್ಸೋ ಪ್ರಕಾರ ಇಷ್ಟೊಂದು ಜನಪ್ರಿಯತೆಯನ್ನು ಹೊಂದಿರತಕ್ಕಂಥ ಗ್ಯಾರಂಟಿಗಳನ್ನು ಯಾವ ಸರ್ಕಾರ ಕೂಡ ಇದುವರೆಗೂ ಕೂಡ ಜಾರಿಗೆ ತಂದಿಲ್ಲ ಅಂತಲೇ ಹೇಳ್ಬೋದು. ಬಟ್ ಈಗ ಗೃಹಲಕ್ಷ್ಮಿಯರಿಗೆ ಪ್ರತಿ ತಿಂಗಳು 2000 ರೂಪಾಯಿ ಕೊಡುವಂಥದ್ದು, ಅದಕ್ಕೆ ಸಾಕಷ್ಟು ಜನ ಈ 2000 ರೂಪಾಯಿಂದ ನಮ್ಗೆ ಉಪಯೋಗ ಆಗ್ತಾಯಿದೆ, ಖಂಡಿತವಾಗ್ಲೂ ಕೂಡ ಉಪಯೋಗ ಆಗ್ತಾಯಿದೆ. ನಮ್ಗೆ ಇದೇ ರೀತಿ ಪ್ರತಿ ತಿಂಗಳು 2000 ಬರ್ತಾ ಇರಲಿ, ಯಾವುದೇ ರೀತಿ ಸರ್ಕಾರಕ್ಕೂ ಕೂಡ ತೊಂದರೆ ಆಗಲ್ಲ. ನಮಗೇನು ನಮಗೆ ಮಾತ್ರೆ ಖರ್ಚಿಗೆ, ಸಣ್ಣ ಪುಟ್ಟ ಖರ್ಚಿಗೆ, ಮಧ್ಯಮ ವರ್ಗದವರಿಗೆ ಈಗ ಗೃಹಲಕ್ಷ್ಮಿ ಹಣದಿಂದ ಏನಾಗ್ತಿದೆ ಅಂದರೆ, ಈಗ ಬಡ ಜನರಿಗೆ ಬೆಲೆ ಏರಿಕೆ ಹೊಡೆತವನ್ನು ತಪ್ಪಿಸ್ಕೊಳ್ಬೋದು. ನಾವು ಬೆಲೆ ಅಂತೂ ಇಳಿಸೋಕ್ಕಾಗಲ್ಲ, ಪೆಟ್ರೋಲು, ಡೀಸೆಲ್ಲು, ಗ್ಯಾಸು ಇವೆಲ್ಲ ಬೆಲೆ ಆಲ್ರೆಡಿ ಸಿಕ್ಕಾಪಟ್ಟೆ ಮೇಲೆ ಹೋಗಿದೆ, ಇವನ್ನಂತೂ ಇಳಿಸೋಕ್ಕಾಗಲ್ಲ. ಈ ಅಟ್ಲೀಸ್ಟ್ ಈ ಗ್ಯಾರಂಟಿ ಯೋಜನೆಗಳಲ್ಲಿ ನಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಪ್ರತಿ ತಿಂಗಳು ಕೊಡ್ತಾ ಇದ್ದರೆ ನಮಗಂತೂ ಒಂದು ರೇಂಜಿಗೆ ಅನುಕೂಲ ಆಗುತ್ತೆ ಅಂತೇಳಿ ಸಾಕಷ್ಟು ಜನ ಕಮೆಂಟ್ ಮಾಡಿ ಕೂಡ ತಿಳಿಸ್ತಾ ಇದ್ರಿ. ಟಿವಿಯಲ್ಲೂ ಕೂಡ ನಾವು ನೋಡಿದ್ದೀವಿ, ಸಾಕಷ್ಟು ಜನ ಇದೇ ರೀತಿ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದೀರಿ, ಓಕೆನಾ. ಆಮೇಲೆ ಈ 5 ಗ್ಯಾರಂಟಿಗಳಲ್ಲಿ ಮೇಜರಾಗಿ ಹೇಳಬೇಕು ಅಂದರೆ, ಈಗ ಜನರಿಗೆ ಸ್ವಲ್ಪ ವಿದ್ಯಾರ್ಥಿಗಳಿಗೆ ಮತ್ತು ವಯಸ್ಸಾದವರಿಗೆ ಕಿರಿಕಿರಿ ಆಗಿತ್ತು ಅಂದರೆ ಇಲ್ಲಿವರೆಗೂ ಅಂದರೆ ಸ್ವಲ್ಪ ಶಕ್ತಿ ಯೋಜನೆಯಲ್ಲಿ ಅಂತ ಹೇಳ್ಬೋದು. ಶಕ್ತಿ ಯೋಜನೆಯಲ್ಲಿ ಎಲ್ಲ ಮಹಿಳೆಯರಿಗೂ ಉಚಿತ ಅಂತ ಮಾಡಿಬಿಟ್ಟಿರೋದ್ರಿಂದ ಇದು ಸ್ವಲ್ಪ ಸರ್ಕಾರದ ಬೊಕ್ಕಸೆಗೂ ಹೊಡೆತ, ಅದ್ರ ಜೊತೆಯಲ್ಲಿ ಸ್ವಲ್ಪ ವಯಸ್ಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಅಂತ ಬಿಟ್ಟಿದ್ರೆ ಈಗ ವಿದ್ಯಾರ್ಥಿಗಳಿಗೆ ಹೋಗೋಕ್ಕೂ ಕೂಡ ಕೆಲವೊಂದೊಂದು ಏರಿಯಾದಲ್ಲಿ ಪ್ರಾಬ್ಲಮ್ ಆಗ್ತಾಯಿದೆ, ಈ ರೀತಿ ಕೂಡ ಆಗ್ತಾಯಿದೆ. ಬಟ್ ಈಗೇನಪ್ಪ ಪ್ರಾಬ್ಲಮ್ ಆಗಿದೆ ಅಂದರೆ, ಈಗ ಲೋಕಸಭಾ ಚುನಾವಣೆ ನಂತರ BJP ಪಕ್ಷ ಅಧಿಕಾರಕ್ಕೆ ಬಂದರೆ ಈ ಒಂದು ಗ್ಯಾರಂಟಿಗಳು ಮುಂದುವರಿಯುತ್ತಾ ಅಂತ ಬಿಫೋರ್ ಎಲೆಕ್ಷನ್ ಇತ್ತು. ಈಗ ಆಲ್ರೆಡಿ ರಿಸಲ್ಟ್ ಬಂದಾಯಿತು, BJP ಅಂತೂ ಬರಲಿಲ್ಲ, ಬಟ್ ಆದರೆ NDA ಬಂದಿದೆ. BJP alliance ಪಕ್ಷ ಅಧಿಕಾರಕ್ಕೆ ಬರುವಷ್ಟು ಮ್ಯಾಜಿಕ್ ನಂಬರನ್ನು ಹೊಂದಿದೆ. ಬಟ್ ಕಾಂಗ್ರೆಸ್ ಪಕ್ಷ ಅಷ್ಟೊಂದು ಮ್ಯಾಜಿಕ್ ನಂಬರ್ನ ಹೊಂದಿಲ್ಲ. ಕೇಂದ್ರದಲ್ಲೂ ಕೂಡ ಕಾಂಗ್ರೆಸ್ ಬರಲಿಲ್ಲ, ರಾಜ್ಯದಲ್ಲೂ ಕೂಡ BJPಗಿಂತ ಕಾಂಗ್ರೆಸ್ ಕಡಿಮೆ ಸಂಖ್ಯೆಯನ್ನು ಹೊಂದಿದೆ. ಇದರಿಂದ ಗ್ಯಾರಂಟಿಗಳು ಬಂದಾಗುತ್ತಾ, 11ನೇ ಕಂತು ನಿಮಗೆ ಬರೋದಿಲ್ವಾ ಅಂಥೇಳಿ ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಇದ್ರ ಬಗ್ಗೆ ಸಾಕಷ್ಟು ಈ ವಿಚಾರವನ್ನು ವೈರಲ್ ಮಾಡ್ತಾ ಇದ್ದಾರೆ ಸಾಕಷ್ಟು. ಹಾಗಾದರೆ ಏನಾಗ್ಬೋದು ಮುಂದಿನ ದಿನಗಳಲ್ಲಿ? ಈಗ DK Shivakumar before election ನೀವು ಏನಾದರೂ BJP ಪಕ್ಷಕ್ಕೆ ವೋಟ್ ಕೊಟ್ಟರೆ ಅವರು ನಾವು ಏನು ಅನೌನ್ಸ್ ಮಾಡಿರುವಂಥ ಗ್ಯಾರಂಟಿ ಯೋಜನೆಗಳನ್ನು ರದ್ದು ಮಾಡುವಂಥ ಕಾನೂನನ್ನು ತರ್ತಾರೆ, ಆದಷ್ಟು ನೀವು ಕಾಂಗ್ರೆಸ್ಸಿಗೆ ವೋಟ್ ಹಾಕಿ ಅಂಥೇಳಿ ಹೇಳಿದರು ಒಂದ್ಸರಿ, ಓಕೆನಾ. ಅಂದರೆ ನಾವು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿಲ್ಲ ಅವರು, ನೀವು BJP ಪಕ್ಷಕ್ಕೆ ವೋಟ್ ಹಾಕಿದರೆ ನಾವು ಉಚಿತ ಗ್ಯಾರಂಟಿಗಳನ್ನು ಏನು ಕೊಡ್ತಾ ಇದ್ದೀವಲ್ಲ, ಈ ಗ್ಯಾರಂಟಿಗಳನ್ನು ರದ್ದು ಮಾಡುವಂಥ ಕಾನೂನು BJPಯವ್ರು ತರ್ತಾರೆ, ಹಾಗಾಗಿ ನೀವು ಕಾಂಗ್ರೆಸ್ನವರಿಗೆ ವೋಟ್ ಮಾಡಿ ಅಂಥೇಳಿ ಹೇಳಿದರು. ಬಟ್ ಎಲ್ಲ ಕೆಲವೊಂದು ಮುಖಂಡರುಗಳು ಕೂಡ ನೀವು ಗ್ಯಾರಂಟಿಗಳು ಉಳಿಬೇಕು ಅಂದರೆ ಲೋಕಸಭಾ ಚುನಾವಣೆಯಲ್ಲಿ ವೋಟ್ ಹಾಕಿ ಅಂತಲೂ ಕೂಡ ಇಂಡೈರೆಕ್ಟಾಗಿ ಹೇಳಿದರು ಅಂತ ಹೇಳ್ಬೋದು. ಬಟ್ ಆದರೆ ಈಗ ಎಲ್ಲದರಲ್ಲೂ ಕೂಡ NDA ಪಕ್ಷನೇ ಮೆಜಾರಿಟಿ ಪಡ್ಕೊಂಡಿದೆ ಕೇಂದ್ರ ಸರ್ಕಾರದ. ಸದ್ಯಕ್ಕೆ ಈಗ ನೋಡುವಂಥದ್ದಾದರೆ ಮುಂದೇನಾಗುತ್ತೋ ಗೊತ್ತಿಲ್ಲ. ಈಗಂತೂ ಕೇಂದ್ರ ಸರ್ಕಾರ ಅಲಯನ್ಸ್ ಪಕ್ಷದ ಸಪೋರ್ಟನ್ನು ತೆಗೆದುಕೊಂಡು ಅಧಿಕಾರಕ್ಕೆ ಬರುತ್ತೆ, ಓಕೆನಾ. ಈಗ ಈ ಒಂದು ಕರ್ನಾಟಕ ಸರ್ಕಾರದಲ್ಲಿ ಈಗ gruhalakshmi yojana ಅತ್ಯಂತ ಜನಪ್ರಿಯ ಯೋಜನೆ. ಗೃಹಲಕ್ಷ್ಮಿ ಯೋಜನೆಗೆ ಸುಮಾರು 35,000 ಕೋಟಿ ರೂಪಾಯಿನ ರಾಜ್ಯ ಸರ್ಕಾರ ಇದಕ್ಕೋಸ್ಕರ ಅಂತಲೇ ವೆಚ್ಚ ಮಾಡುತ್ತೆ. ಆಮೇಲೆ ಇಷ್ಟೊಂದು ಹಣವನ್ನು ಪ್ರತಿ ತಿಂಗಳು ಹೇಗೆ ಹೊಂದಿಸೋದು, ಎಲ್ಲಿಂದ ಸಾಲ ತರೋದು, ಈ ಗ್ಯಾರಂಟಿ ಯೋಜನೆಗಳಿಗೆ ಅಂತ ಸುಮಾರು 50-55 ಸಾವಿರ ಕೋಟಿಯನ್ನು ಪ್ರತಿ ವರ್ಷ ಅದಕ್ಕೋಸ್ಕರನೇ ಮುಡುಪಾಗಿಡಬೇಕು, ಅಭಿವೃದ್ಧಿಗೆ ಏನಾದರೂ ತೊಂದರೆ ಆಗುತ್ತಾ ಅಂತ ಈ ರೀತಿಯಾಗಿ ಸಾಕಷ್ಟು ಆಲೋಚನೆಯನ್ನು ಸರ್ಕಾರ ಮಾಡುತ್ತಾ, ಮುಂದೇನಾದರೂ ಇದರಲ್ಲೇನಾದರೂ ಬದಲಾವಣೆ ಮಾಡುತ್ತಾ, ಇವ್ರಿಗೆ ಕೊಡಬೇಕು ಇವ್ರಿಗೆ ಕೊಡಬಾರ್ದು, ಈ ರೀತಿ ಏನಾದರೂ ಸ್ಟ್ರಿಕ್ಟ್ ರೂಲ್ಸ್ಗಳನ್ನು ತರುತ್ತಾ ಅಂತ ನೀವು ಕೇಳೋದಾದರೆ, ಇದುವರೆಗೂ ಕೂಡ ಯಾವುದೇ ರೀತಿಯ ಸರ್ಕಾರದಿಂದ ಯಾವುದೇ ರೀತಿಯ ಮಾಹಿತಿ ಕೊಟ್ಟಿಲ್ಲ. ಅವರಾಗಲಿ ಈಗ ಇದುವರೆಗೂ ಕೂಡ ಕ್ಯಾನ್ಸಲ್ ಮಾಡ್ತೀವಿ, ಗೃಹಲಕ್ಷ್ಮಿ ಯೋಜನೆಯನ್ನು ಕ್ಯಾನ್ಸಲ್ ಮಾಡ್ತೀವಿ, 11ನೇ ಕಂತಿಂದ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರಲ್ಲ, ಯಾವುದೇ 5 ಗ್ಯಾರಂಟಿಗಳನ್ನು ಬಂದ್ ಮಾಡ್ತೀವಿ ಅಂತ ಅಧಿಕೃತವಾಗಿ ಸರ್ಕಾರದಿಂದ ಯಾವುದೇ ಮಾಹಿತಿ ಬಂದಿಲ್ಲ, ಓಕೆನಾ. ಯಾವ ಕಾರಣಕ್ಕೂ ಕೂಡ ಕ್ಯಾನ್ಸಲ್ ಮಾಡಲ್ಲ. ಈಗ ಸದ್ಯಕ್ಕೆ ಅವರೆಲ್ಲೂ ಏನು ಹೇಳಿಲ್ಲ. ಯಾವುದೇ ಅದಕ್ಕೆ ಸಂಬಂಧಪಟ್ಟಂಗೆ ಏನೇ ಮಾಹಿತಿ ಸಿಕ್ಕರೂ ಸಹ ನಿಮಗೆ ಅಪ್ಡೇಟ್ ಮಾಡುವಂಥ ಕೆಲಸ ಮಾಡ್ತೀನಿ. ಯಾರೂ ಕೂಡ ವರಿ ಮಾಡುವಂಥ ಅಗತ್ಯ ಇಲ್ಲ. ಈಗ ಸಹಜವಾಗಿ ನಿಮ್ಗೆ ಏನು ಅನಿಸುತ್ತೆ ಅಂದರೆ, ಏಪ್ರಿಲ್ ತಿಂಗಳ ಹಣ, anna bhagya ಹಣ ಇನ್ನೂ ಬಂದಿಲ್ಲ, ಯುವ ನಿಧಿ ಹಣ ಕೂಡ ಇನ್ನೂ ಎಲೆಕ್ಷನ್ ಬಿಫೋರ್ ಎಲೆಕ್ಷನ್ ಬಂದಿದ್ದು, ಆಫ್ಟರ್ ಎಲೆಕ್ಷನ್ ಇನ್ನು ಈಗಿನ್ನೂ ಬರಬೇಕು, ಎಲ್ಲವೂ ಕೂಡ ಸಾಕಷ್ಟು ಡಿಲೇ ಆಗಿರೋದ್ರಿಂದ, ಓಕೆನಾ. ಗೃಹಲಕ್ಷ್ಮಿ ಯೋಜನೆ ಹಣ ಒಂದು ಪಕ್ಕಾ ಅಲ್ಲಿ ಈಗ ಮೇ ತಿಂಗಳವರೆಗೂ ಪಕ್ಕಾ ಬಂದಿದೆ. ಬಟ್ ಉಳಿದಂಥವು ಕೂಡ ಸ್ವಲ್ಪ ಬರಬೇಕಾಗಿದೆ, ಬರೋದು ಬಾಕಿ ಇರೋದ್ರಿಂದ. ಆಮೇಲೆ ಗೃಹಲಕ್ಷ್ಮಿ ಯೋಜನೆ 10ನೇ ಕಂತನ ಅಡ್ವಾನ್ಸಾಗಿ ಮಾಡಿರೋದ್ರಿಂದ ಈಗ 1 ಮಂತ್ ಗ್ಯಾಪ್ ಆಯಿತು. 1 ಮಂತಿಂದ ಯಾವುದೇ ಗೃಹಲಕ್ಷ್ಮಿ ಹಣ ಬಂದಿಲ್ಲ. ಜನರಿಗೆ ಸಹಜವಾಗಿ ಓ ಇದು ಚುನಾವಣೆ ನಂತರ ಕೊಡ್ತಾರಾ ಇಲ್ವಾ ಅಂತ ಡೌಟ್ ಬೇರೆ ಮೈಂಡ್ ಒಳಗೆ ಇರುತ್ತೆ, ಓಕೆನಾ. ಈ ಡೌಟ್ ಇರೋದ್ರ ಜೊತೆಯಲ್ಲಿ ಸಾಕಷ್ಟು ಜನ ಇದನ್ನೇ ವಿಷಯವಾಗಿ ಇಟ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ, ಯೂಟ್ಯೂಬ್ನಲ್ಲಿ ಸಾಕಷ್ಟು ಜನ ಇನ್ನು ಮುಂದಿನ ದಿನಗಳಲ್ಲಿ ಗೃಹ ಯಾವುದೇ ಗ್ಯಾರಂಟಿಗಳು ಬರೋದಿಲ್ಲ, ಬಂದ್ ಮಾಡ್ತಾರೆ, ಗೃಹಲಕ್ಷ್ಮಿ 11ನೇ ಕಂತು ಬರೋದೇ ಇಲ್ಲ ಅಂಥೇಳಿ ಸಾಕಷ್ಟು ಜನ ಈ ರೀತಿಯಾಗಿ ವಿಡಿಯೋ ಮಾಡೋದ್ರಿಂದ ಇನ್ನೂ ಕೂಡ ಅವರಿಗೆ ಕಾನ್ಫಿಡೆಂಟ್ ಜಾಸ್ತಿ ಆಗಿಬಿಡುತ್ತೆ, ಅಯ್ಯೋ ಬರುತ್ತಾ ಇಲ್ವೋ, ಇನ್ಮೇಲೆ ಬರಲ್ವೇನೋ ಅಂತ. ಆ ರೀತಿ ಯಾವುದೇ ರೀತಿ ಸರ್ಕಾರದಿಂದ ಅಧಿಕೃತ ಮಾಹಿತಿ ಬಂದಿಲ್ಲ. ಯಾವುದೇ ಹೊಸ ಹೊಸ ರೂಲ್ಸ್ಗಳನ್ನು ಕೂಡ ಹಾಕಿಲ್ಲ, ಓಕೆನಾ. ಗೃಹಲಕ್ಷ್ಮಿ ಹಣ ತೊಗೋಬೇಕು ಅಂದರೆ ನೀವು ಕಡ್ಡಾಯವಾಗಿ ಈ ರೂಲ್ಸ್ ಫಾಲೋ ಮಾಡಬೇಕು, ಆ ರೂಲ್ಸ್ ಫಾಲೋ ಮಾಡಬೇಕು, ಯಾವುದೇ ರೀತಿಯ ಹೊಸ ರೂಲ್ಸ್ಗಳನ್ನು ಕೂಡ ಹಾಕಿಲ್ಲ. APL ಕಾರ್ಡ್ನವ್ರಿಗೂ ಕೊಡ್ತಾ ಇದ್ದಾರೆ, BPL ಕಾರ್ಡ್ನವ್ರಿಗೂ ಕೊಡ್ತಾ ಇದ್ದಾರೆ. ಏನು ಹಳೆ ರೂಲ್ಸ್ಗಳಿತ್ತು ಯಾರಿಗೆ ಕೊಡಲ್ಲಪ್ಪ ಅಂದರೆ ಯಾರು ಇನ್ಕಮ್ ಟ್ಯಾಕ್ಸ್ ಪೇಯರ್ ಇದ್ದಾರೆ ಅವ್ರಿಗೆ ಕೊಡಲ್ಲ, ಯಾರು GST payer ಇದ್ದಾರೆ ಅವ್ರಿಗೆ ಕೊಡಲ್ಲ, ಮತ್ತು ಯಾರು ಸರ್ಕಾರದ ಕೆಲಸದಲ್ಲಿದ್ದಾರೆ, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಸರ್ಕಾರಿ ಕೆಲಸವನ್ನು ಯಾರು ಮಾಡ್ತಾ ಇದ್ದಾರೆ ಅವರಿಗೆ ಕೊಡಲ್ಲ ಅಂತ ಹೇಳಿರುವಂಥದ್ದು. ಇನ್ನು ಉಳಿದಿರ್ತಕ್ಕಂಥ ವಿಷಯಗಳು ಬಿಟ್ಟರೆ, ಇನ್ನು ಚುನಾವಣೆಯ ಒಂದು ಫಲಿತಾಂಶ 4ನೇ ತಾರೀಕಿತ್ತು, ಜೂನ್ 4ನೇ ತಾರೀಕು ನಿನ್ನೆ ಇತ್ತು. ಈಗ NDA ಅಂತೂ ಸದ್ಯಕ್ಕೆ ಗೌರ್ಮೆಂಟನ್ನು ಫಾರ್ಮ್ ಮಾಡುತ್ತೆ, ಅಲಯನ್ಸ್ ಪಕ್ಷದ ಸಪೋರ್ಟ್ ತೊಗೊಂಡು. ಏನಾದರೂ ಮುಂದಿನ ದಿನಗಳಲ್ಲಿ ಅವರೇನೋ ಸಪೋರ್ಟ್ ವಾಪಸ್ ತೊಗೊಂಡ್ರೆ ಸ್ವಲ್ಪ ತಳಮಳ ಆಗ್ಬೋದು, ಗೊಂದಲ ಆಗ್ಬೋದು ಸರ್ಕಾರಕ್ಕೆ, ಏನಾದರೂ NDA ಸರ್ಕಾರಕ್ಕೆ ಧಕ್ಕೆ ಬಂದರೆ ಬರ್ಬೋದು. ಆಮೇಲೆ ಕಾಂಗ್ರೆಸ್ಸಿಗೆ ಬೆನಿಫಿಟ್ ಆದರೂ ಆಗ್ಬೋದು. ಅವಾಗೇನಾದರೂ ಬಂದರೆ ನಿಮಗೆ ಮಹಾಲಕ್ಷ್ಮಿ ಯೋಜನೆ ಬರುತ್ತಾ ಇಲ್ವಾ, ಮಹಾಲಕ್ಷ್ಮಿ ಯೋಜನೆ ಯಾವಾಗ ಅಪ್ಲಿಕೇಶನ್ ಹಾಕೋದು ಅಂತ ಕೇಳಿದರೆ ಬೆಳಗ್ಗೆ ಅದ್ರ ಬಗ್ಗೆ ವಿಡಿಯೋ ಬೇರೆ ಮಾಡಿದ್ದೆ ನಿಮಗೆ ಡೀಟೇಲಾಗಿ. ಇವಾಗ ಗ್ಯಾರಂಟಿಗಳು ಬಂದಾಗ್ತವೆ, ಗ್ಯಾರಂಟಿಗಳು ಬಂದಾಗ್ತವೆ ಅಂತ ಏನು ಸಾಕಷ್ಟು ವಿಡಿಯೋಗಳನ್ನು ನೋಡಿ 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 ನಾವು ಒಂದು ವಿಡಿಯೋ ಮಾಡಿಬಿಡೋಣ, ಗ್ಯಾರಂಟಿಗಳು ಬಂದಾಗ್ತವೆ ಇಲ್ಲೋ ಅಂತ ಹೇಳಿ ಪಕ್ಕಾ ಕ್ಲಾರಿಟಿಯನ್ನು ನಮ್ಮ ವೀಕ್ಷಕರಿಗೆ ಕೊಟ್ಟುಬಿಡೋಣ ಅಂಥೇಳಿ ಕೊಟ್ಟಿದ್ದೇನೆ. ಇದ್ರ ಬಗ್ಗೆ ಯಾವುದೇ ನಾಯಕರು ಕೂಡ, ಕಾಂಗ್ರೆಸ್ ನಾಯಕರು ಕೂಡ ಇದ್ರ ಬಗ್ಗೆ ಯಾವುದೇ ಮಾಹಿತಿ ಕೊಟ್ಟರು, ನಿಮಗೆ ಪ್ರೆಸ್ ಮೀಟ್ನಲ್ಲಿ ಯಾವುದೇ ಇನ್ಫಾರ್ಮೇಷನ್ ಕೊಟ್ಟರು ಕೂಡ ನಿಮಗೆ ತಿಳಿಸುವಂಥ ಕೆಲಸವನ್ನು ಖಂಡಿತ ನಾನು ಮಾಡ್ತೀನಿ. ಅವರು ಈಗ ನಾವು ಯಾವುದೇ ತೊಂದರೆ ಇಲ್ಲ, ಬಿಫೋರ್ ಎಲೆಕ್ಷನ್ ಹೇಳಿದರು, DK Shivakumar ಹೇಳಿದರು, CM ಸಿದ್ದರಾಮಯ್ಯನವರು ಹೇಳಿದರು, ಏನೂ ತೊಂದರೆ ಇಲ್ಲ, 5 ಗ್ಯಾರಂಟಿಗಳನ್ನು ನಾವು ಮುಂದಿನ 5 ವರ್ಷದವರೆಗೂ ಕೂಡ ಕೊಡ್ತೀವಿ ಅಂತ. DK Shivakumar ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ, ಇನ್ನು ನೆಕ್ಸ್ಟ್ 5 ವರ್ಷವೂ ನಾವೇ ಬರ್ತೀವಿ, ಇನ್ನು ಮುಂದಿನ 9 ವರ್ಷ ಕೂಡ ನಾವು ಗ್ಯಾರಂಟಿ ಯೋಜನೆಗಳ ಇದೇ ಗ್ಯಾರಂಟಿ ಯೋಜನೆಗಳನ್ನು ಮುಂದುವರಿಸ್ತೀವಿ ಅಂತ ಹೇಳಿದರು. ಒಂದು ಸರಿ ಮಾತು ಕೊಟ್ಟ ಮೇಲೆ ನಾವು ಯಾವ ಕಾರಣಕ್ಕೂ ಆ ಮಾತಿಗೆ ತಪ್ಪಲ್ಲ, ಅದು ಹೇಗಾದರೂ ಆಗಲಿ ನಾವು ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿದ್ದೀವಿ, ಮುಂದಿನ ದಿನಗಳಲ್ಲಿ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ. ಅದರಲ್ಲೂ gruhalakshmi yojana ಆಗಿರ್ಬೋದು, anna bhagya yojana ಅಂತೂ ಯಾವ ಕಾರಣಕ್ಕೂ ನಿಲ್ಲಿಸಲ್ಲ. ಶಕ್ತಿ ಯೋಜನೆಯಲ್ಲಿ ಏನಾದರೂ ಹೊಸ ಮಾರ್ಪಾಡುಗಳು ತಂದರೂ ತರ್ಬೋದು ಮುಂದಿನ ದಿನಗಳಲ್ಲಿ, ಹೇಳೋಕ್ಕಾಗಲ್ಲ. ಅದ್ರ ಬಗ್ಗೆಯೂ ಯಾವುದೇ ನಿಖರವಾದ ಮಾಹಿತಿ ಇಲ್ಲ, ಯಾವುದೇ ಹೊಸ ರೂಲ್ಸು ಕೂಡ ಇಲ್ಲ. ಹಾಗಾಗಿ ಏನೇ ಬಂದರೂ ಕೂಡ ತಿಳಿಸ್ಕೊಡೋ ಕೆಲಸ ಮಾಡ್ತೀನಿ. ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಮಾಡಿ, ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ ಅಂತೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you all, thank you so much for watching.